ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಈ ಭಾಗವತ ಪುರಾಣದೊಳಗಿನ ವಿಷಯಾನುಕ್ರಮಣಿಕೆ ಮತ್ತು ಗ್ರಂಥ ಮಹಾತ್ಮಾದಿಗಳು ಎಂಬ 12ನೆಯ ಹಾಗೂ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಶೌನಕಾದಿಗಳೇ, ಧರ್ಮಸ್ವರೂಪನಾದ ಶ್ರೀಕೃಷ್ಣನಿಗೂ ಧರ್ಮ ಪ್ರವರ್ತಕರಾದ ವೇದವ್ಯಾಸ ಮಹರ್ಷಿಗೂ ಚತುರ್ಮುಖ ಬ್ರಹ್ಮನಿಗೂ ನಾರದ ಶುಕಾದಿ ಬ್ರಾಹ್ಮಣರಿಗೂ ನಮಸ್ಕರಿಸಿ ಅವರ ಉಪದೇಶ ಪರಂಪರೆಯಿಂದ ಪ್ರಾಪ್ತವಾದ ಅನೇಕ ಧರ್ಮಗಳಲ್ಲಿ ಈ ಗ್ರಂಥದಲ್ಲಿ ಪ್ರತಿಪಾದಿಸಲ್ಪಟ್ಟ ಮುಖ್ಯ ಧರ್ಮಗಳನ್ನು ಮಾತ್ರ ಸಂಗ್ರಹಿಸಿ ಹೇಳುವೆನು, ಕೇಳಿರಿ. ನೀವು ನನ್ನನ್ನು ಪ್ರಶ್ನೆ ಮಾಡಿದುದರಿಂದ ಮನುಷ್ಯರಿಗೆ ಜನ್ಮ ಸಾಫಲ್ಯವನ್ನು ಉಂಟು ಮಾಡತಕ್ಕ ಅದ್ಭುತವಾದ ಈ ವಿಷ್ಣು ಚರಿತ್ರವನ್ನು ನಿಮಗೆ ಹೇಳಿದೆನು. ಮುಖ್ಯವಾಗಿ ಈ ಗ್ರಂಥದಲ್ಲಿ ಸರ್ವ ಪಾಪ ನಿವಾರಕನಾಗಿಯೂ ಸರ್ವೇಂದ್ರಿಯಗಳಿಗೂ ಅಧಿಪತಿಯಾಗಿಯೂ ಭಕ್ತ ಪಾಲಕನಾಗಿಯೂ ಇರುವ ಸಾಕ್ಷಾತ್ ನಾರಾಯಣನೇ ಕೀರ್ತಿಸಲ್ಪಡುವನು. ಸಮಸ್ತ ವೇದಾಂತಗಳ ರಹಸ್ಯವು ಸಮಸ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಕಾರಣವೂ ಎನಿಸಿದ ಪರಬ್ರಹ್ಮವೇ ಆತನಾಗಿರುವನು. ಅವನ ಚರಿತ್ರವೇ ಈ ಗ್ರಂಥದಲ್ಲಿ ಮುಖ್ಯ ಪ್ರತಿಪಾದ್ಯವಾದ ವಿಷಯವು. ಇದಲ್ಲದೆ ಇದರಲ್ಲಿ ಸಾಧೂತ್ತಮರಾದ ನೀವು ಭಾಗವತ ಪುರಾಣವನ್ನು ಹೇಳಬೇಕೆಂದು ನನ್ನನ್ನು ಪ್ರಶ್ನೆ ಮಾಡಿದ ಉಪಾಖ್ಯಾನದಿಂದ ಹಿಡಿದು ಅನೇಕ ವಿಷಯಗಳು ನಿರೂಪಿಸಲ್ಪಟ್ಟಿವೆ. ಪ್ರಥಮ ಸ್ಕಂಧದಲ್ಲಿ ಆತ್ಮ ಪರಮಾತ್ಮ ವಿವೇಚನೆಗಳೆಂಬ ಜ್ಞಾನ ವಿಜ್ಞಾನಗಳು, ಭಕ್ತಿ ಯೋಗವು, ಅದಕ್ಕೆ ಅಂಗಭೂತವಾದ ವೈರಾಗ್ಯವು, ಪರೀಕ್ಷಿತ್ತಿನ ಮತ್ತು ನಾರದನ ವೃತ್ತಾಂತಗಳು, ರಾಜರ್ಷಿಯಾದ ಪರೀಕ್ಷಿತ್ತು ಬ್ರಾಹ್ಮಣ ಶಾಪದಿಂದ ಪ್ರಾಯೋಪವೇಶವನ್ನು ಹಿಡಿದುದು ವರ್ಣಿಸಲ್ಪಟ್ಟಿದೆ. ದ್ವಿತೀಯ ಸ್ಕಂದದಲ್ಲಿ ಶುಕನಿಗೂ ಪರೀಕ್ಷಿತ್ತಿಗೂ ನಡೆದ ಸಂವಾದಗಳು, ಪರೀಕ್ಷಿತ್ತು ಯೋಗಧಾರಣೆಯಿಂದ ತನ್ನ ಪ್ರಾಣವನ್ನು ನೀಗಿದುದು, ಬ್ರಹ್ಮ ನಾರದ ಸಂವಾದವು, ಅವತಾರಗಳ ವರ್ಣನವು, ಸೃಷ್ಟಿಗೆ ಮೊದಲು ಪ್ರಾಕೃತವೆನಿಸಿದ ಮಹದಾದಿ ತತ್ವಗಳ ಉತ್ಪತ್ತಿಯು ವರ್ಣಿತವಾಗಿದೆ. ಆಮೇಲೆ ತೃತೀಯ ಸ್ಕಂಧದಲ್ಲಿ ವಿದುರೋದ್ಧವ ಸಂವಾದಗಳು ಮತ್ತು ವಿದುರ ಮೈತ್ರೇಯ ಸಂವಾದಗಳು, ಈ ಭಾಗವತ ಪುರಾಣ ಸಂಹಿತೆಯ ವಿಷಯವಾದ ಪ್ರಶ್ನವು, ಭಗವಂತನು ಪ್ರಳಯ ಕಾಲದಲ್ಲಿರುವ ರೀತಿಯು, ಪ್ರಕೃತಿ ಗುಣಗಳ ಕ್ಷೋಭರೂಪವಾದ ಪ್ರಾಕೃತ ಪ್ರಳಯವು, ಆಮೇಲೆ ಪ್ರಕೃತಿ ವಿಕಾರಗಳೆನಿಸಿಕೊಂಡ ಮಹತ್ತು ಅಹಂಕಾರ, ಪಂಚಮಹಾಭೂತಗಳೆಂಬ 7 ತತ್ವಗಳ ಸೃಷ್ಟಿಕ್ರಮವು, ಅವುಗಳಿಂದ ಬ್ರಹ್ಮಾಂಡೋತ್ಪತ್ತಿಯು, ಆ ಬ್ರಹ್ಮಾಂಡದಿಂದ ಚತುರ್ಮುಖೋತ್ಪತ್ತಿಯು, ಪರಮಾಣು ಮೊದಲಾಗಿ ಸಂವತ್ಸರದವರೆಗಿನ ಸ್ಥೂಲ ಸೂಕ್ಷ್ಮ ವಿಭಾಗವುಳ್ಳ ಕಾಲದ ಗತಿಯು, ವ್ಯಷ್ಟಿಭೂತಗಳ ಉತ್ಪತ್ತಿಯು, ವರಾಹಮೂರ್ತಿಯು ಸಮುದ್ರದಿಂದ ಭೂಮಿಯನ್ನು ಉದ್ಧರಿಸಿದುದು, ಹಿರಣ್ಯಾಕ್ಷ ವಧವು, ದೇವತಿರ್ಯ ಯಾಧೋ ಲೋಕಗಳ ಸೃಷ್ಟಿಯು, ಸ್ತ್ರೀ ಪುರುಷ ರೂಪಗಳ ಅರ್ಧಾರ್ಧ ಭಾಗಗಳಿಂದ ಕೂಡಿದ ವಿಶಿಷ್ಟ ಸೃಷ್ಟಿಯು, ಅದರಿಂದ ಸ್ವಯಂಭುವ ಮನುವಿನ ಮತ್ತು ಆತನಿಗೆ ಪತ್ನಿಯೆನಿಸಿ ಸ್ತ್ರೀ ಸೃಷ್ಟಿಯಲ್ಲಿ ಮೊದಲನೆಯವಳೆನಿಸಿಕೊಂಡ ಶತರೂಪೆಯೆಂಬುವಳ ಜನನವು, ಆಮೇಲೆ ಕರ್ದಮ ಪ್ರಜಾಪತಿಗೆ ಅವನ ಧರ್ಮಪತ್ನಿಯಾದ ದೇವಹೂತಿಯಲ್ಲಿ ನವಕನ್ಯಕೆಯರು ಹುಟ್ಟಿದುದು, ಕಪಿಲ ರೂಪಿಯಾದ ಭಗವಂತನ ಅವತಾರವು, ದೇವಹೂತಿಗೂ ಅವಳ ಗರ್ಭದಲ್ಲಿ ಜನಿಸಿದ ಕಪಿಲನಿಗೂ ನಡೆದ ಸಂವಾದವು ವರ್ಣಿಸಲ್ಪಟ್ಟಿದೆ. ಆಮೇಲೆ ನಾಲ್ಕನೆಯ ಸ್ಕಂಧದಲ್ಲಿ ನವಬ್ರಹ್ಮರ ಉತ್ಪತ್ತಿಯು, ದಕ್ಷಯಾಗ ಧ್ವಂಸವು, ಧ್ರುವ ಚರಿತ್ರವು, ಪೃಥು ಪ್ರಾಚೀನ ಬರ್ಹಿಷರೆಂಬ ರಾಜರ ವೃತ್ತಾಂತವು, ನಾರದನ ಸಂವಾದವು ವರ್ಣಿಸಲ್ಪಟ್ಟಿದೆ. ಆಮೇಲೆ ಪಂಚಮ ಸ್ಕಂಧದಲ್ಲಿ ಪ್ರಿಯವ್ರತನ ವೃತ್ತಾಂತವು, ನಾಭಿಯ ಚರಿತ್ರವು, ಋಷಭ ಪುತ್ರನಾದ ಭರತನ ವೃತ್ತಾಂತವು, ಭೂಲೋಕದಲ್ಲಿರುವ ದ್ವೀಪ, ಸಮುದ್ರ, ಪರ್ವತ, ನದಿ, ನದಾದಿಗಳ ವರ್ಣನವು, ಭಾರತಾದಿ ವರ್ಷಗಳ ವಿವರಣವು, ಜ್ಯೋತಿಶ್ಚಕ್ರದ ಸನ್ನಿವೇಶವು, ಪಾತಾಳ ನರಕಗಳ ಸ್ಥಿತಿಯು ವಿವರಿಸಲ್ಪಟ್ಟಿದೆ. ಆಮೇಲೆ ಆರನೆಯ ಸ್ಕಂದದಲ್ಲಿ ದಕ್ಷನ ಜನ್ಮ ವೃತ್ತಾಂತವು, ದಕ್ಷ ಕನ್ಯೆಯರ ವೃತ್ತಾಂತವು, ಆ ದಕ್ಷ ಕನ್ಯೆಯರಿಂದ ದೇವ, ದಾನವ, ಮನುಷ್ಯ, ಮೃಗ, ಪಕ್ಷಿ, ಸರ್ಪಾದಿ ಜಾತಿಗಳು ಜನಿಸಿದುದು, ವೃತ್ರಾಸುರನ ಜನನ ಮರಣ ವೃತ್ತಾಂತಗಳು ವರ್ಣಿತವಾಗಿವೆ. ಆಮೇಲೆ ಏಳನೆಯ ಸ್ಕಂದದಲ್ಲಿ ದಿತಿಪುತ್ರರಿಬ್ಬರ ವೃತ್ತಾಂತವು, ಹಿರಣ್ಯಕಶಿಪುವಿನ ಕಥೆಯು, ಮಹಾತ್ಮನಾದ ಪ್ರಹ್ಲಾದನ ಚರಿತ್ರವು ವರ್ಣಿತವಾಗಿವೆ. ಆಮೇಲೆ ಎಂಟನೆಯ ಸ್ಕಂಧದಲ್ಲಿ ಮನ್ವಂತರ ವಿಭಾಗಗಳು, ಗಜೇಂದ್ರ ಮೋಕ್ಷ ವೃತ್ತಾಂತವು, ಆಯಾ ಮನ್ವಂತರಗಳಲ್ಲಿ ವಿಷ್ಣುವು ಕೈಗೊಂಡ ಹಯಗ್ರೀವಾದಿ ಅವತಾರ ಭೇದಗಳು, ಮತ್ಸ್ಯ, ಕೂರ್ಮ, ನಾರಸಿಂಹ, ವಾಮನಾವತಾರ ಚರಿತ್ರಗಳು, ದೇವತೆಗಳಿಗೆ ಅಮೃತ ಲಾಭಕ್ಕಾಗಿ ನಡೆದ ಕ್ಷೀರ ಸಮುದ್ರ ಮಥನ ವೃತ್ತಾಂತವು, ಅದರಿಂದಾಚೆಗೆ ನಡೆದ ದೇವಾಸುರ ಯುದ್ಧವು ವರ್ಣಿಸಲ್ಪಟ್ಟಿದೆ. ಆಮೇಲೆ ಒಂಬತ್ತನೆಯ ಸ್ಕಂದದಲ್ಲಿ ರಾಜವಂಶಾನು ಕೀರ್ತನವು, ಇಕ್ಷ್ವಾಕುವಿನ ಜನನವು, ಈ ಇಕ್ಷ್ವಾಕು ವಂಶದಲ್ಲಿ ಮಹಾತ್ಮನಾದ ಸುದ್ಯುಮ್ನನು ಜನಿಸಿದುದು, ಇಲೋಪಾಖ್ಯಾನವು, ತಾರೋಪಾಖ್ಯಾನವು, ಸೂರ್ಯವಂಶಾನು ಕಥನವು, ಈ ಸೂರ್ಯವಂಶದಲ್ಲಿ ಹುಟ್ಟಿದ ಶಶಾದನೆ ಮೊದಲಾದ ರಾಜರ ವೃತ್ತಾಂತವು, ಸುಕನ್ಯಾ ಚರಿತ್ರವು, ಶರ್ಯಾತಿಯ ಕಥೆಯು, ಕಕುಸ್ಥ, ಖಟ್ವಾಂಗ, ಮಾಂಧಾತೃ, ಸೌಭರಿ, ಸಗರರ ಚರಿತ್ರಗಳು, ಪರಮ ಪಾವನವಾದ ಶ್ರೀ ರಘುರಾಮನ ವೃತ್ತಾಂತವು, ನಿಮಿಯು ದೇಹತ್ಯಾಗ ಮಾಡಿದುದು, ಜನಕ ಕುಲದವರ ಜನ್ಮ ವೃತ್ತಾಂತವು, ಭಾರ್ಗವೋತ್ತಮನಾದ ಪರಶುರಾಮನು ಭೂಮಿಯಲ್ಲಿ ಕ್ಷತ್ರಿಯ ಕುಲವನ್ನು ನಾಶ ಮಾಡಿದ ವೃತ್ತಾಂತವು, ಚಂದ್ರವಂಶದಲ್ಲಿ ಐಲನ ಚರಿತ್ರವು, ನಹುಷ ಪುತ್ರನಾದ ಯಯಾತಿಯ ಚರಿತ್ರವು, ದುಷ್ಯಂತ ಪುತ್ರನಾದ ಭರತನ ವೃತ್ತಾಂತವು, ಶಂತನುವಿನ ಮತ್ತು ಅವನ ಪುತ್ರನ ಚರಿತ್ರಗಳು, ಯಯಾತಿಗೆ ಜ್ಯೇಷ್ಠ ಪುತ್ರನಾದ ಯದುವಿನ ಚರಿತ್ರವು, ಆ ಯದು ವಂಶಾನುಕ್ರಮವು ವರ್ಣಿತವಾಗಿದೆ. ಆಮೇಲೆ ದಶಮ ಸ್ಕಂಧದಲ್ಲಿ ಲೋಕೇಶ್ವರನಾದ ಭಗವಂತನು ಯಾದವ ಕುಲದಲ್ಲಿ ವಸುದೇವನ ಗೃಹದಲ್ಲಿ ಕೃಷ್ಣ ರೂಪದಿಂದ ಅವತರಿಸಿದುದು. ಆಮೇಲೆ ಅವನು ನಂದಗೋಕುಲದಲ್ಲಿ ಬೆಳೆಯುತ್ತಿದ್ದುದು. ಈ ಶ್ರೀಕೃಷ್ಣನು ಬಾಲ್ಯದಿಂದಲೂ ನಡೆಸಿದ ಅದ್ಭುತ ಚರಿತ್ರಗಳು ವಿವರವಾಗಿ ಕೀರ್ತಿಸಲ್ಪಟ್ಟಿವೆ. ಮೊದಲು ಆ ಶ್ರೀಕೃಷ್ಣನು 7 ದಿನದ ಕೂಸಾಗಿರುವಾಗಲೇ ಸ್ತನ್ಯಪಾನ ಮಾಡುವ ನೆವದಿಂದ ಪೂತನೆಯ ಪ್ರಾಣಗಳನ್ನು ಹೀರಿದುದು, ಶಕಟಾಸುರನನ್ನು ಕಾಲಿಂದ ಒದೆದು ಮುರಿದುದು, ತೃಣಾವರ್ತನನ್ನು ತಿಕ್ಕಿ ಕೊಂದುದು, ಹೀಗೆಯೇ ಬಕಾಸುರ, ವತ್ಸಾಸುರ, ಅಘಾಸುರರನ್ನು ಕೊಂದುದು, ಬ್ರಹ್ಮನಿಗೆ ತನ್ನ ಮಾಯೆಯನ್ನು ತೋರಿಸಿದುದು, ಧೇನುಕ ಪ್ರಲಂಬಾಸುರರನ್ನು ಕೊಂದುದು, ಕಾಡುಗಿಚ್ಚಿನಿಂದ ಗೋಪಾಲಕರನ್ನು ರಕ್ಷಿಸಿದುದು, ಕಾಳಿಯ ಮರ್ದನ, ಹಾವಿನ ಬಾಯಿಗೆ ಸಿಕ್ಕಿಬಿದ್ದ ನಂದನನ್ನು ಬಿಡಿಸಿದುದು, ಗೋಪಕನ್ಯೆಯರ ವ್ರತಚರ್ಯೆ, ಯಜ್ಞ ಪತ್ನಿಯರನ್ನು ಅನುಗ್ರಹಿಸಿದುದು, ಅವರ ಪತಿಗಳಾದ ಬ್ರಾಹ್ಮಣರು ತನ್ನಲ್ಲಿ ಮಾಡಿದ ಅಪರಾಧಕ್ಕಾಗಿ ಪರಿತಪಿಸಿದುದು, ಇಂದ್ರನ ಹೆಮ್ಮೆಯನ್ನು ಮುರಿಯುವುದಕ್ಕಾಗಿ ಗೋವರ್ಧನವನ್ನೆತ್ತಿದುದು, ದೇವತೆಗಳು ಇಂದ್ರನೊಡನೆ ಬಂದು ಆ ಕೃಷ್ಣನನ್ನು ಪೂಜಿಸಿ ಅವನಿಗೆ ಪಟ್ಟಾಭಿಷೇಕವನ್ನು ನಡೆಸಿದುದು, ಕೃಷ್ಣನು ಶರತ್ಕಾಲದ ರಾತ್ರಿಗಳಲ್ಲಿ ಗೋಪಿಯರೊಡನೆ ವಿಹರಿಸಿದುದು, ಶಂಖಚೂಡ ವಧೆ, ಅರಿಷ್ಟ ಸಂಹಾರ, ಕೇಶಿ ನಿಧನ, ಕಂಸಾಜ್ಞೆಯಿಂದ ಅಕ್ರೂರನು ಬಂದು ಕರೆಯಲು ರಾಮಕೃಷ್ಣರಿಬ್ಬರು ಮಧುರೆಗೆ ಪ್ರಯಾಣ ಮಾಡಿದುದು, ಗೋಪಿಯರ ವಿಲಾಪ, ಮಧುರಾ ದರ್ಶನ, ಅಲ್ಲಿ ಗಜ ಮುಷ್ಟಿಕ ಚಾಣೂರ ಕಂಸಾದಿಗಳ ವಧೆ, ಗುರುವಾದ ಸಾಂದೀಪನಿಯ ಮೃತಪುತ್ರನನ್ನು ಬದುಕಿಸಿದುದು. ಕೃಷ್ಣನು ಮಧುರೆಯಲ್ಲಿ ಉದ್ಧವ ಬಲರಾಮರೊಡನೆ ವಾಸ ಮಾಡುತ್ತಾ ಯದುಗಳಿಗೆ ಪ್ರಿಯವನ್ನು ಉಂಟು ಮಾಡಿದುದು, ಜರಾಸಂಧನ ಸೇನೆಯನ್ನು ಜಯಿಸಿದುದು, ಕಾಲಯವನನನ್ನು ಕೊಂದುದು, ಕುಶಸ್ಥಲಿಯನ್ನು ಪ್ರವೇಶಿಸಿದುದು, ದೇವಲೋಕದಿಂದ ಪಾರಿಜಾತವನ್ನು ಸುಧರ್ಮ ಸಭೆಯನ್ನು ಸಾಗಿಸಿ ತಂದುದು, ಶತ್ರುಗಳನ್ನು ಜಯಿಸಿ ಕೃಷ್ಣನು ರುಕ್ಮಿಣಿಯನ್ನು ಅಪಹರಿಸಿಕೊಂಡು ಹೋದುದು, ಬಾಣಾಸುರ ಯುದ್ಧ, ಕೃಷ್ಣನು ಬಾಣಾಸುರನ ಭುಜಗಳನ್ನು ಕತ್ತರಿಸಿದುದು, ಪ್ರಾಗ್ಜ್ಯೋತಿಷಪುರದಲ್ಲಿ ನರಕಾಸುರನನ್ನು ಕೊಂದು ಅವನು ಸೆರೆಯಲ್ಲಿಟ್ಟಿದ್ದ ರಾಜಕನ್ಯೆಯರನ್ನು ಕರೆತಂದುದು, ಶಿಶುಪಾಲ, ದಂತವಕ್ತ್ರ, ಪೌಂಡ್ರಕ, ಸಾಲ್ವ, ಶಂಬರ, ದ್ವಿವಿಧ, ಪೀಠ, ಮುರಾಸುರ, ಪಂಚಜನರೇ ಮೊದಲಾದವರ ಮಹತ್ವ, ಅವರನ್ನು ಶ್ರೀಕೃಷ್ಣನು ವಧಿಸಿದುದು, ಕಾಶಿ ಪಟ್ಟಣವನ್ನು ದಹಿಸಿದುದು, ಪಾಂಡವರನ್ನು ನೆವವಾಗಿಟ್ಟುಕೊಂಡು ಕುರುಕ್ಷೇತ್ರ ಯುದ್ಧದಲ್ಲಿ ಭೂಭಾರವನ್ನು ಕಡಿಮೆ ಮಾಡಿದುದು, ಇವೆಲ್ಲವೂ ವರ್ಣಿಸಲ್ಪಟ್ಟಿವೆ. ಅಲ್ಲಿಂದ ಆಚೆಗೆ 11ನೆಯ ಸ್ಕಂದದಲ್ಲಿ ಕೃಷ್ಣನು ಬ್ರಾಹ್ಮಣ ಶಾಪವನ್ನೇ ನೆವವಾಗಿ ಮಾಡಿಕೊಂಡು ತನ್ನ ಕುಲವನ್ನು, ಅಂದರೆ ಯಾದವ ಕುಲದವರನ್ನು ಸಂಹರಿಸಿದುದು, ಉದ್ಧವನೊಡನೆ ನಡೆಸಿದ ಅದ್ಭುತ ಸಂವಾದಗಳು, ಈ ಮೂಲಕವಾಗಿ ವರ್ಣಾಶ್ರಮ ಧರ್ಮಗಳನ್ನು ನಿರ್ಣಯಿಸತಕ್ಕ ಆತ್ಮವಿದ್ಯೆ ಎಲ್ಲವನ್ನೂ ನಿರೂಪಿಸಿದುದು. ಆಮೇಲೆ ತನ್ನ ಯೋಗ ಪ್ರಭಾವದಿಂದ ಮನುಷ್ಯ ಲೋಕವನ್ನು ಬಿಟ್ಟು ತನ್ನ ನಿಜಸ್ಥಾನಕ್ಕೆ ತೆರಳಿದುದು ವರ್ಣಿಸಲ್ಪಟ್ಟಿದೆ.
ಆಮೇಲೆ 12ನೆಯ ಸ್ಕಂಧದಲ್ಲಿ ಯುಗ ಭೇದಗಳು, ಅವುಗಳ ಲಕ್ಷಣಗಳು, ಆಯಾ ಯುಗಗಳಲ್ಲಿ ನಡೆಯತಕ್ಕ ವೃತ್ತಿಗಳು, ಕಲಿಯುಗದಲ್ಲಿ ಮನುಷ್ಯರಿಗೆ ಉಂಟಾಗತಕ್ಕ ನಾನಾ ಬಗೆಯ ಉಪದ್ರವಗಳು, ಪ್ರಾಕೃತಿಕ, ನಿತ್ಯ, ನೈಮಿತ್ತಿಕ, ಆತ್ಯಂತಿಕಗಳೆಂಬ 4 ಬಗೆಯ ಪ್ರಳಯಗಳ ಕ್ರಮವು, ಪ್ರಾಕೃತಿಕ, ನಿತ್ಯ, ನೈಮಿತ್ತಿಕಗಳೆಂಬ 3 ಬಗೆಯ ಉತ್ಪತ್ತಿ ಕ್ರಮವು, ಪರೀಕ್ಷಿತ್ತಿನ ದೇಹತ್ಯಾಗವು, ವೇದ ಶಾಖೆಗಳ ವಿಭಾಗಗಳು, ಮಾರ್ಕಂಡೇಯ ಚರಿತ್ರವು, ಮಹಾಪುರುಷನ ಅಂಗೋಪಾಂಗ ವಿನ್ಯಾಸಗಳು, ಸೂರ್ಯನ ಗಣ ವಿಭಾಗಗಳು ವರ್ಣಿಸಲ್ಪಟ್ಟಿವೆ. ಓ ಶೌನಕಾದಿಗಳಿರ, ನೀವು ನನ್ನಲ್ಲಿ ಯಾವ ಯಾವ ವಿಷಯಗಳನ್ನು ಕುರಿತು ಪ್ರಶ್ನೆ ಮಾಡಿದಿರೋ ಅವೆಲ್ಲವನ್ನೂ ತಿಳಿಸಿರುವೆನು. ಮುಖ್ಯವಾಗಿ ಈ ಪುರಾಣದಲ್ಲಿ ಆ ಶ್ರೀಹರಿಯು ಲೀಲಾರ್ಥವಾಗಿ ಕೈಗೊಂಡ ಅವತಾರ ಚರಿತ್ರೆಗಳೆಲ್ಲವೂ ಸಂಪೂರ್ಣವಾಗಿ ಕೀರ್ತಿಸಲ್ಪಟ್ಟಿವೆ. ಮನುಷ್ಯನು ಅಕಸ್ಮಾತ್ತಾಗಿ ಕೆಳಗೆ ಬೀಳುವಾಗಲಾಗಲಿ, ಎಡವಿದಾಗಲಿ, ದುಃಖಿತನಾಗಿರುವಾಗಲಿ, ಮೈಮರೆತಿದ್ದಾಗಲಿ, ಬಾಯಿ ತಪ್ಪಿಯಾದರೂ ಒಮ್ಮೆ ಹರಯೇ ನಮಃ ಎಂದು ಗಟ್ಟಿಯಾಗಿ ಕೂಗಿದ ಪಕ್ಷದಲ್ಲಿ ಅವನ ಸಮಸ್ತ ಪಾಪಗಳು ಬಿಟ್ಟು ಹೋಗುವವು. ಆ ಭಗವಂತನ ನಾಮಗಳನ್ನು ಬಾಯಿಂದ ಉಚ್ಚರಿಸಿದರು ಅಥವಾ ಬೇರೆಯವರು ಉಚ್ಚರಿಸುವಾಗ ಅದನ್ನು ಕಿವಿಯಿಂದ ಕೇಳಿದರು ಸೂರ್ಯನು ಅಂಧಕಾರವನ್ನು, ಬಿರುಗಾಳಿಯು ಮೇಘವನ್ನು ಚದುರಿಸುವಂತೆ ಭಗವಂತನು ಅವನ ಹೃದಯದಲ್ಲಿ ಪ್ರವೇಶಿಸಿ ಅವನ ವ್ಯಸನಗಳೆಲ್ಲವನ್ನೂ ನೀಗಿಸುವನು. ಆ ಭಗವಂತನ ಗುಣಗಳನ್ನು ಬಿಟ್ಟು ಬೇರೆ ಅಸತ್ಕಥೆಗಳನ್ನು ನುಡಿಯುವ ವಾಕ್ಯಗಳೆಲ್ಲವೂ ಕೇವಲ ವ್ಯರ್ಥವಾದಗಳು. ಆ ಶ್ರೀಹರಿಯ ಗುಣಗಳನ್ನೊಳಗೊಂಡ ಮಾತುಗಳೇ ಸತ್ಯವು, ಅದೇ ಮಂಗಳವು, ಅದೇ ಪುಣ್ಯಕರವಾದುದು. ಆ ಭಗವತ್ಕೀರ್ತನ ಗರ್ಭಿತವಾದ ವಚನವೇ ರಮ್ಯವಾದುದು, ಅದೇ ಮನಸ್ಸಿಗೆ ಮೇಲೆ ಮೇಲೆ ರುಚಿಕರವಾದುದು, ಅದೇ ಮೇಲೆ ಮೇಲೆ ಆನಂದಕರವಾದುದು, ಅದೇ ಮನುಷ್ಯರಿಗೆ ದುಃಖ ಸಮುದ್ರವನ್ನು ಶೋಷಿಸತಕ್ಕದು. ಲೋಕಪಾವನವಾದ ಆ ಭಗವಂತನ ಕೀರ್ತಿಯನ್ನು ಕೊಂಡಾಡದ ಕಾವ್ಯವು ಎಷ್ಟೇ ಚಿತ್ರ ಪದಗಳಿಂದ ಕೂಡಿದ್ದರೂ ಅದು ಕಾಗೆಗಳು ಮುಳುಗತಕ್ಕ ಕೊಚ್ಚೆಯ ನೀರಿನಂತೆ ಎಣಿಸಲ್ಪಡುವುದೇ ಹೊರತು ಹಂಸಗಳಿಂದ ಸೇವಿತವಾದ ಉತ್ತಮ ತೀರ್ಥದಂತೆ ಎಣಿಸಲ್ಪಡಲಾರದು. ಏಕೆಂದರೆ ಕಾಗೆಗಳಂತಿರುವ ಕಾಮುಕರು ಅದನ್ನು ಅಭಿನಂದಿಸುವರೇ ಹೊರತು ಹಂಸಗಳಂತಿರುವ ಜ್ಞಾನಿಗಳು ಅದನ್ನು ಮುಟ್ಟಲಾರರು. ಭಗವದ್ ವಿಷಯವಾದ ಕಥೆಗಳನ್ನು ಪ್ರತಿಪಾದಿಸತಕ್ಕ ಕಥೆಗಳೇ ನಿರ್ಮಲ ಮನಸ್ಕರಾದ ಸಾಧುಗಳಿಗೆ ಅಭಿನಂದ್ಯವೆನಿಸುವುದು. ಯಾವ ಕಾವ್ಯವು ಭಗವಂತನ ನಾಮಗಳನ್ನು ವಿಷಯೀಕರಿಸುವುದು, ಅದರಲ್ಲಿ ಪ್ರತಿ ಶ್ಲೋಕವು ಅಬದ್ಧವಾಗಿದ್ದರೂ ಆ ವಚನ ಪ್ರಯೋಗವೇ ಸರ್ವಾದರಣೀಯವೆನಿಸುವುದು. ಈ ಕಾರಣದಿಂದಲೇ ಸಾಧುಗಳು ಎಂಥವರ ಬಾಯಿಂದ ಹೊರಟರು ಆ ಭಗವನ್ ನಾಮಗಳನ್ನು ಅತ್ಯಾದರದಿಂದ ಕಿವಿಗೊಟ್ಟು ಕೇಳುವರು. ತಮ್ಮಿಂದ ಕೇಳತಕ್ಕವರಿಗೆ ತಾವು ಬೇಸರವಿಲ್ಲದೆ ಹೇಳುವರು.
ತಮ್ಮಿಂದ ಕೇಳುವವರಾಗಲಿ ತಮಗೆ ಹೇಳುವವರಾಗಲಿ ಸಿಕ್ಕದಿದ್ದಾಗ ತಮಗೆ ತಾವೇ ವಿವಿಕ್ತವಾಗಿ ಕುಳಿತು ಅವುಗಳನ್ನು ಹಾಡುತ್ತಿರುವರು. ಕರ್ಮ ಬಂಧವನ್ನು ನೀಗಿಸಿ ಪ್ರಕೃತಿ ಸಂಬಂಧವನ್ನು ಬಿಡಿಸತಕ್ಕ ಶುದ್ಧವಾದ ಜ್ಞಾನಯೋಗವಾದರೂ ಕೂಡ ಆ ಭಗವದ್ ಧ್ಯಾನರಹಿತವಾಗಿದ್ದಾಗ ಚೆನ್ನಾಗಿ ಶೋಭಿಸಲಾರದು. ಏಕೆಂದರೆ ಅಂತಹ ಜ್ಞಾನವು ಸ್ಥಿರವಾಗಿ ನಿಲ್ಲದೆ ಚ್ಯುತಿ ಹೊಂದುವ ಸ್ವಭಾವವುಂಟು. ಹೀಗೆ ಜ್ಞಾನಯೋಗವೇ ಶೋಭಿಸಲಾರದು ಎಂದ ಮೇಲೆ ಈಶ್ವರನನ್ನು ವಿಷಯೀಕರಿಸಿದುದಾಗಿಯೂ ಸದಾ ಪತನ ಶಂಕೆಯಿಂದ ಈಶ್ವರನನ್ನು ವಿಷಯೀಕರಿಸದುದಾಗಿಯೂ ಸದಾ ಪತನ ಶಂಕೆಯಿಂದ ಭಯಾಸ್ಪದವಾಗಿಯೂ ಇರುವ ಕರ್ಮಯೋಗವು ಪ್ರಕಾಶಿಸಲಾರದೆಂಬುದನ್ನು ಹೇಳಬೇಕಾದುದೇನು? ಅಷ್ಟೇಕೆ ಫಲಾಭಿಸಂಧಿಯಿಲ್ಲದ ಸರ್ವೋತ್ತಮವೆನಿಸಿದ ಕರ್ಮಯೋಗವೂ ಕೂಡ ಆ ಭಗವದ್ ಗುಣಕೀರ್ತನದಂತೆ ಶೋಭಿಸಲಾರದು. ವರ್ಣಾಶ್ರಮ ಧರ್ಮಗಳು, ತಪಸ್ಸು, ಶಾಸ್ತ್ರಾಧ್ಯಯನ ಮುಂತಾದವುಗಳೆಲ್ಲವೂ ಕೀರ್ತಿಯನ್ನು ಯಶಸ್ಸನ್ನು ಕೊಡಿಸತಕ್ಕವುಗಳಾಗಿದ್ದರೂ ಆ ಕೀರ್ತಿ ಸಂಪತ್ತುಗಳು ನಿತ್ಯವಲ್ಲ, ಕೆಲವು ಕಾಲವಿದ್ದು ಕ್ಷೀಣಿಸತಕ್ಕವು. ಇದಲ್ಲದೆ ತಪೋನಿಷ್ಠೆ ಮೊದಲಾದವುಗಳು ಕೇವಲ ದೇಹಶ್ರಮ ಕಾರಣಗಳೇ ಹೊರತು ಶ್ರಮಕ್ಕೆ ತಕ್ಕಂತೆ ಫಲವನ್ನು ಕೈಗೂಡಿಸಲಾರವು. ಆ ಭಗವಂತನ ಗುಣಾನುವಾದ ಶ್ರವಣಾದಿಗಳಿಂದ ಆತನ ಪಾದ ಪದ್ಮಗಳನ್ನು ಮರೆಯದೆ ಮನಸ್ಸಿನಲ್ಲಿಟ್ಟು ನಡೆಸಿದಾಗಲೇ ಆ ವರ್ಣಾಶ್ರಮಾದಿ ನಿಷ್ಠೆಗಳು ಸಫಲವೆನಿಸುವವು. ದುಃಖ ಹೇತುಗಳಾದ ದುರಿತಗಳೆಲ್ಲವನ್ನು ನೀಗಿಸತಕ್ಕದು ಆ ಶ್ರೀಕೃಷ್ಣನ ಪಾದಾರವಿಂದ ಧ್ಯಾನವೇ. ರಜಸ್ತಮೋ ಗುಣಗಳನ್ನು ಅಡಗಿಸಿ ಸತ್ವ ಶುದ್ಧಿಯನ್ನು ಉಂಟು ಮಾಡುವುದು ಆ ಕೃಷ್ಣ ಸ್ಮರಣೆಯೇ. ಪರಮಾತ್ಮನಲ್ಲಿ ಭಕ್ತಿಯನ್ನು ಜ್ಞಾನ ವೈರಾಗ್ಯಗಳನ್ನು ಉಂಟು ಮಾಡತಕ್ಕುದು ಅದೇ. ಆದುದರಿಂದ ಓ ಬ್ರಾಹ್ಮಣೋತ್ತಮರೇ, ನೀವೆಲ್ಲರೂ ಪರಮ ಭಾಗ್ಯಶಾಲಿಗಳು. ಏಕೆಂದರೆ ನೀವು ಇತರ ವಿಷಯವಾದ ಚಿಂತೆಯನ್ನು ಬಿಟ್ಟು ನಿರಂತರವೂ ಆ ಭಗವಂತನನ್ನೇ ಧ್ಯಾನಿಸುತ್ತಿರುವಿರಿ. ಸರ್ವಾಂತರಾತ್ಮನಾಗಿಯೂ ಸ್ವಯಂ ಪ್ರಕಾಶನಾಗಿಯೂ ತನಗೆ ಆರಾಧ್ಯವಾದ ಬೇರೆ ದೈವವಿಲ್ಲದೆ ತಾನೇ ಸಮಸ್ತ ದೇವತೆಗಳಿಗೂ ದೇವನಾಗಿಯೂ ಸರ್ವ ನಿಯಾಮಕನಾಗಿಯೂ ಇರುವ ಶ್ರೀಮನ್ನಾರಾಯಣನು ನಿಮ್ಮ ಹೃದಯದಲ್ಲಿ ನಿತ್ಯ ನಿವಾಸ ಮಾಡುತ್ತಿರುವನು. ನೀವೇ ಮಹಾಧನ್ಯರು. ಇಷ್ಟೇ ಅಲ್ಲದೆ ನಿಮ್ಮಿಂದ ನಾನು ಈಗ ಧನ್ಯನಾದೆನು. ಏಕೆಂದರೆ ಪರೀಕ್ಷಿದ್ರಾಜನು ಪ್ರಾಯೋಪವೇಶದಲ್ಲಿದ್ದು ಮಹಾತ್ಮರಾದ ಅನೇಕ ಮಹರ್ಷಿಗಳ ಸದಸ್ಸಿನಲ್ಲಿ ಶುಕ ಮಹಾಮುನಿಯ ಮುಖದಿಂದ ಕೇಳಿದ ಆತ್ಮತತ್ವ ಪ್ರಕಾಶಕವಾದ ಭಾಗವತ ಪುರಾಣವನ್ನು ತಿರುಗಿ ನನ್ನ ಸ್ಮರಣಕ್ಕೆ ತಂದು ನನ್ನ ಬಾಯಿಂದ ಹೊರಡುವ ಹಾಗೆ ಮಾಡಿದಿರಲ್ಲವೇ? ಇದರಿಂದ ನಾನು ಕೃತಾರ್ಥನಾದೆನು. ಸಮಸ್ತ ಲೋಕಗಳಿಂದಲೂ ಕೀರ್ತಿಸಲ್ಪಡತಕ್ಕ ಅದ್ಭುತ ಚರಿತ್ರೆಯುಳ್ಳ ಭಗವಂತನಾದ ಆ ವಾಸುದೇವನ ಮಹಿಮೆಯು ಸರ್ವ ವಿಧವಾದ ಅಶುಭಗಳನ್ನು ನೀಗಿಸತಕ್ಕದು. ಅಂತಹ ಚರಿತ್ರೆಯನ್ನೊಳಗೊಂಡ ಪುರಾಣ ರತ್ನವನ್ನು ನಿಮಗೆ ನಾನು ಪೂರ್ಣವಾಗಿ ವಿವರಿಸುವುದಾಯಿತು.
ಲೋಕದಲ್ಲಿ ಯಾವನು ಈ ಪುರಾಣದಲ್ಲಿರುವ ವಿಷಯವನ್ನು ಪ್ರತಿದಿನವೂ ಒಂದು ಯಾಮ ಮಾತ್ರವಾಗಲಿ, ಕೊನೆಗೆ ಕ್ಷಣ ಮಾತ್ರವಾಗಲಿ ಸಾವಧಾನದಿಂದ ಕೇಳುವನು ಅಥವಾ ಮತ್ತೊಬ್ಬರಿಗೆ ಹೇಳುವನು, ಅವನು ಅನೇಕ ಜನ್ಮಾರ್ಜಿತಗಳಾದ ಸಮಸ್ತ ಪಾಪಗಳಿಂದಲೂ ಮುಕ್ತನಾಗಿ ಶುದ್ಧಿಯನ್ನು ಹೊಂದುವನು. ಈ ಪುರಾಣವನ್ನು ಏಕಾದಶಿ ದ್ವಾದಶಿ ದಿನಗಳಲ್ಲಿ ಕೇಳುವವರು ದೀರ್ಘಾಯುಷ್ಮಂತರಾಗುವರು. ಇದನ್ನು ಸಾವಧಾನ ಚಿತ್ತದಿಂದ ಪಠಿಸುವವರು ಮಹಾಪಾತಕಗಳಿಂದ ಮುಕ್ತರಾಗುವರು. ಪುಷ್ಕರ ಕ್ಷೇತ್ರದಲ್ಲಿಯೂ ಮಧುರೆಯಲ್ಲಿಯೂ ದ್ವಾರಕೆಯಲ್ಲಿಯೂ ಈ ಪುರಾಣ ಸಂಹಿತೆಯನ್ನು ಉಪವಾಸ ನಿಯಮದಿಂದ ಪಠಿಸುವವರು ಸಮಸ್ತ ವಿಧವಾದ ಭಯದಿಂದಲೂ ಮುಕ್ತರಾಗುವರು. ಈ ಪುರಾಣದ ಶ್ರವಣ ಪಠನಾದಿಗಳಿಂದ ಇದರಲ್ಲಿ ಕೀರ್ತಿಸಲ್ಪಟ್ಟಿರುವ ಎಲ್ಲ ದೇವತೆಗಳು, ಮಹರ್ಷಿಗಳು, ಸಿದ್ಧರು, ಯೋಗಿಗಳು, ಪಿತೃಗಳು, ಮಹಾತ್ಮರಾದ ರಾಜರು ಪ್ರಸನ್ನರಾಗಿ ಅವರವರ ಕೋರಿಕೆಗಳನ್ನು ಕೈಗೂಡಿಸುವರು. ಋಗ್ಯಜು ಸಾಮವೇದಗಳನ್ನು ಅಧ್ಯಯನ ಮಾಡುವುದರಿಂದ ಯಾವ ಯಾವ ಫಲಗಳುಂಟೋ, ಜೇನು, ಹಾಲು, ತುಪ್ಪ ಇವುಗಳ ಪ್ರವಾಹದೊಡನೆ ಅನ್ನದಾನವನ್ನು ಮಾಡುವುದರಿಂದ ಯಾವ ಯಾವ ಫಲಗಳುಂಟೋ ಅವೆಲ್ಲವೂ ಈ ಪುರಾಣದ ಪಠಣದಿಂದ ಸಿದ್ಧಿಸುವವು. ಈ ಪುರಾಣವನ್ನೋದಿದ ಬ್ರಾಹ್ಮಣನು ಭಗವಂತನಿಗೆ ನಿವಾಸಭೂತವಾದ ಸಾಕ್ಷಾತ್ ಪರಮ ಪದವನ್ನು ಅನಾಯಾಸವಾಗಿ ಹೊಂದಬಲ್ಲನು. ಇದನ್ನು ಪಠಿಸುವುದರಿಂದ ಬ್ರಾಹ್ಮಣರು ಜ್ಞಾನಿಗಳಾಗುವರು, ಕ್ಷತ್ರಿಯರು ಸಮುದ್ರಾಂತವಾದ ಭೂಮಿಗೆ ಒಡೆಯರಾಗುವರು, ವೈಶ್ಯರು ನಿಧಿಗಳಿಗೆ ಅಧಿಪತಿಗಳೆನಿಸುವರು, ಶೂದ್ರರು ಪಾಪ ವಿಮುಕ್ತರಾಗಿ ಶುದ್ಧಿಯನ್ನು ಹೊಂದುವರು. ಕಲಿದೋಷವನ್ನು ನೀಗಿಸತಕ್ಕವಾಗಿಯೂ ಅಖಿಲೇಶ್ವರನಾಗಿಯೂ ಇರುವ ಶ್ರೀಹರಿಯ ಪ್ರಸಂಗವು ಬೇರೆ ರಾಜಸ ತಾಮಸಾದಿ ಪುರಾಣಗಳಲ್ಲಿ ಅಷ್ಟಾಗಿ ಇರಲಾರದು. ಈ ಪುರಾಣದಲ್ಲಿಯಾದರೂ ಸರ್ವಾತ್ಮಕನಾದ ಆ ಭಗವಂತನ ಗುಣಗಳೇ ಪ್ರತಿ ವಾಕ್ಯಗಳಲ್ಲಿಯೂ ಪ್ರತಿ ಪದಗಳಲ್ಲಿಯೂ ಪ್ರತಿಪಾದಿಸಲ್ಪಡುವವು. ಓ ಬ್ರಾಹ್ಮಣೋತ್ತಮರೇ, ಜನ್ಮರಹಿತನಾಗಿಯೂ ಅನಂತನಾಗಿಯೂ ಪರಮಾತ್ಮ ತತ್ವವೆನಿಸಿಕೊಂಡವನಾಗಿಯೂ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಗಳೆನಿಸಿದ ರಜಸ್ಸು ಮೊದಲಾದ ಶಕ್ತಿ ತ್ರಯದಿಂದ ಕೂಡಿದವನಾಗಿಯೂ ಲೋಕೇಶ್ವರರೆನಿಸಿದ ಬ್ರಹ್ಮ ರುದ್ರಾದಿಗಳಿಂದಲೂ ಸ್ತುತಿಸಲ್ಪಡತಕ್ಕವನಾಗಿಯೂ ಇರುವ ಆ ಅಚ್ಯುತನನ್ನು ನಾನು ಭಕ್ತಿಯಿಂದ ವಂದಿಸುವೆನು. ಮೇಲೆ ಮೇಲೆ ವಿಕಾರ ಹೊಂದುತ್ತಿರುವ ಕಾಲ, ಪ್ರಕೃತಿ, ಮಹತ್ತು, ಅಹಂಕಾರ, ಪಂಚಭೂತಗಳೆಂಬ ತನ್ನ 9 ಬಗೆಯ ಶಕ್ತಿಗಳಿಂದ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವನ್ನು ತನ್ನಲ್ಲಿಯೇ ಕಲ್ಪಿಸಿಕೊಂಡು ಅವೆಲ್ಲಕ್ಕೂ ತಾನೇ ಆಧಾರಭೂತನಾಗಿ ಕೇವಲ ಜ್ಞಾನರೂಪವಾದ ತೇಜಸ್ಸೇ ಸ್ವರೂಪವಾಗಿ ಉಳ್ಳ ದೇವಶ್ರೇಷ್ಠನಾದ ಆ ಭಗವಂತನನ್ನು ವಂದಿಸುವೆನು.
ಬ್ರಹ್ಮೇಂದ್ರ ವರುಣ ರುದ್ರರೇ ಮೊದಲಾಗಿ ಸಮಸ್ತ ದೇವತೆಗಳು ದಿವ್ಯ ವಾಕ್ಯಗಳಿಂದ ಯಾವನನ್ನು ಸ್ತುತಿಸುತ್ತಿರುವರು. ಸಾಮಗಾನ ಮಾಡತಕ್ಕವರು ಷಡಂಗಗಳೊಡನೆಯೂ ಪದಕ್ರಮಗಳೊಡನೆಯೂ ಉಪನಿಷತ್ತುಗಳೊಡನೆಯೂ ಕೂಡಿದ ವೇದ ವಾಕ್ಕುಗಳಿಂದ ಯಾವನನ್ನು ಗಾನ ಮಾಡುವರು. ಯೋಗಿಗಳು ಯೋಗ ಪರಿಶುದ್ಧವಾದ ಮನಸ್ಸಿನಲ್ಲಿ ಯಾವನನ್ನು ದೃಢ ಧ್ಯಾನದಿಂದ ಭಾವಿಸಿ ಹೃದಯದಲ್ಲಿ ಸಾಕ್ಷಾತ್ಕರಿಸುವರು. ದೇವಾಸುರರು ಯಾವನ ಗುಣಗಳನ್ನು ಇಷ್ಟೆಂದು ಗಣಿಸಲಾರರು. ಅಂತಹ ದೇವದೇವನಾದ ಶ್ರೀಹರಿಗೆ ನಮಸ್ಕಾರವು. ಮಹತ್ತಾದ ಮಂದರ ಪರ್ವತವು ಬೆನ್ನ ಮೇಲೆ ಗಿರಗಿರನೆ ಸುತ್ತುತ್ತಿರುವಾಗಲೂ ಯಾವನಿಗೆ ಹೆಕ್ಕತ್ತಿನ ನವೆಯನ್ನು ಆರಿಸುತ್ತಾ ಸುಖನಿದ್ರೆಯನ್ನು ಉಂಟು ಮಾಡುವಂತಾಯಿತು. ಯಾವನ ಉಸಿರಾಟದಿಂದ ಆಗ ಉಲ್ಲೋಲ ಕಲ್ಲೋಲವಾದ ಸಮುದ್ರವು ಈಗಲೂ ಆ ಸಂಸ್ಕಾರವನ್ನು ಬಿಡದಂತೆ ಅಲೆಗಳೆಂಬ ನೆವದಿಂದ ಹಿಂದು ಮುಂದಕ್ಕೆ ತೂಗಾಡುತ್ತಾ ನೆಮ್ಮದಿ ಇಲ್ಲದಿರುವುದು. ಅಂತಹ ಕೂರ್ಮರೂಪಿಯಾದ ಭಗವಂತನ ಶ್ವಾಸಾನಿಲವು ನಿಮ್ಮನ್ನು ರಕ್ಷಿಸಲಿ ಎಂದು ನಮಸ್ಕರಿಸಿ ಸೂತ ಪುರಾಣಿಕನು ತಿರುಗಿ ಆ ಶೌನಕಾದಿಗಳನ್ನು ಕುರಿತು, ಓ ಮಹರ್ಷಿಗಳೇ, ಇನ್ನು ಅಷ್ಟಾದಶ ಪುರಾಣಗಳ ಬೇರೆ ಬೇರೆ ಗ್ರಂಥ ಸಂಖ್ಯೆಯನ್ನು, ಅವೆಲ್ಲವುಗಳ ಒಟ್ಟು ಸಂಖ್ಯೆಯನ್ನು, ಈ ಭಾಗವತ ಪುರಾಣದಲ್ಲಿ ಪ್ರಧಾನವಾದ ವಾಚ್ಯಾರ್ಥವೇನೆಂಬುದನ್ನು, ಅದರ ಪ್ರಯೋಜನವನ್ನು, ಈ ಪುರಾಣದ ದಾನ ಪಠನಾದಿಗಳ ಮಹಿಮೆಯನ್ನು ತಿಳಿಸುವೆನು, ಕೇಳಿರಿ. ಬ್ರಾಹ್ಮ ಪುರಾಣವು 10,000 ಗ್ರಂಥಗಳುಳ್ಳದ್ದು, ಪಾದ್ಮವು 55,000 ಗ್ರಂಥಗಳುಳ್ಳದ್ದು, ವೈಷ್ಣವವು 23,000 ಗ್ರಂಥಗಳನ್ನು ಒಳಗೊಂಡಿರುವುದು, ಶೈವವು 24,000 ಗ್ರಂಥಗಳುಳ್ಳದ್ದು. ಶ್ರೀ ಭಾಗವತವು 18,000 ಗ್ರಂಥಗಳುಳ್ಳದ್ದು. ನಾರದ ಪುರಾಣವು 25,000 ಗ್ರಂಥಗಳನ್ನು ಒಳಗೊಂಡಿರುವುದು. ಹೀಗೆಯೇ ಮಾರ್ಕಂಡೇಯದಲ್ಲಿ 9,000 ಗ್ರಂಥಗಳು, ಆಗ್ನೇಯದಲ್ಲಿ 15,400 ಗ್ರಂಥಗಳು, ಭವಿಷ್ಯದಲ್ಲಿ 14,500 ಗ್ರಂಥಗಳು, ಬ್ರಹ್ಮಕೈವರ್ತದಲ್ಲಿ 18,000 ಗ್ರಂಥಗಳು, ಲೈಂಗದಲ್ಲಿ 11,000 ಗ್ರಂಥಗಳು, ವಾರಾಹದಲ್ಲಿ 24,000 ಗ್ರಂಥಗಳು, ಸ್ಕಾಂದ ಪುರಾಣದಲ್ಲಿ 81,100 ಗ್ರಂಥಗಳು, ವಾಮನದಲ್ಲಿ 10,000 ಗ್ರಂಥಗಳು, ಕೂರ್ಮದಲ್ಲಿ 17,000 ಗ್ರಂಥಗಳು, ಮಾತ್ಸ್ಯದಲ್ಲಿ 14,000 ಗ್ರಂಥಗಳು, ಗಾರುಡದಲ್ಲಿ 19,000 ಗ್ರಂಥಗಳು, ಬ್ರಹ್ಮಾಂಡದಲ್ಲಿ 12,000 ಗ್ರಂಥಗಳು ಇವೆ. ಹೀಗೆ ಈ ಎಲ್ಲ ಪುರಾಣಗಳ ಗ್ರಂಥ ಸಂಖ್ಯೆಯು ಒಟ್ಟು 4 ಲಕ್ಷವೆಂದು ನಿರ್ಣಯಿಸಲ್ಪಟ್ಟಿದೆ. ಇವುಗಳಲ್ಲಿ ಶ್ರೀ ಭಾಗವತವು 18,000 ಗ್ರಂಥಗಳನ್ನು ಒಳಗೊಂಡಿರುವುದು. ಪೂರ್ವದಲ್ಲಿ ಭಗವಂತನು ತನ್ನ ನಾಭಿಕಮಲದಲ್ಲಿದ್ದ ಬ್ರಹ್ಮನು ಸಂಸಾರ ಭೀತನಾಗಿದ್ದಾಗ ಅವನಲ್ಲಿ ಕಾರುಣ್ಯದಿಂದ ಈ ಪುರಾಣವನ್ನು ಉಪದೇಶಿಸಿದನು. ಈ ಪುರಾಣದಲ್ಲಿ ನಡುನಡುವೆ ಬೇರೆ ಬೇರೆ ಎಷ್ಟು ಉಪಾಖ್ಯಾನಗಳು ಕಲೆತಿದ್ದರು ಅವೆಲ್ಲವೂ ಭಗವತ್ ಕಥಾಮೃತ ಗರ್ಭಿತಗಳಾಗಿಯೇ ಇದ್ದು ಸತ್ಪುರುಷರನ್ನು ಆನಂದಗೊಳಿಸುವವು. ಸಮಸ್ತ ವೇದಾಂತಗಳಿಗೂ ಸಾರಭೂತವಾದ ಆ ಬ್ರಹ್ಮ ಸ್ವರೂಪವೇ ಇದರಲ್ಲಿ ಮುಖ್ಯ ಪ್ರತಿಪಾದ್ಯವಾದ ವಿಷಯವು ಎಂದರೆ ಅದೇ ಇದರ ಮುಖ್ಯ ವಾಚ್ಯಾರ್ಥವು. ಬ್ರಹ್ಮವೆಂಬ ಆ ವಸ್ತುವು ಅದ್ವಿತೀಯವಾದುದು. ಕೈವಲ್ಯವು ಅಂದರೆ ಮೋಕ್ಷವು ಅದರ ಕೈವಶವಾಗಿರುವುದು. ಆ ಕೈವಲ್ಯವೇ ಈ ಗ್ರಂಥದ ಪಠನ ಪ್ರಯೋಜನವು. ಯಾವನು ಪರಮಾತ್ಮಾನುಭವದಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ಬೇರೊಂದನ್ನು ತಿಳಿಯದೆ ಆ ಭಗವಂತನ ಮನೋಹರವಾದ ಲೀಲೆಗಳಿಂದ ಆಕರ್ಷಿಸಲ್ಪಟ್ಟ ಮನಸ್ಸುಳ್ಳವನಾಗಿ ಆ ಭಗವಂತನ ಸ್ವರೂಪ, ಗುಣ, ವಿಭೂತಿ ಮೊದಲಾದವುಗಳನ್ನು ನಿರೂಪಿಸತಕ್ಕುದಾಗಿಯೂ ಎಲ್ಲ ತತ್ವಾರ್ಥಗಳಿಗೂ ದೀಪದಂತೆ ಪ್ರಕಾಶಮಾನವಾಗಿಯೂ ಇರುವ ಈ ಪುರಾಣ ರತ್ನವನ್ನು ಕೃಪೆಯಿಂದ ವಿರಚಿಸಿದನು. ಅಂತಹ ಸರ್ವ ಪಾಪ ನಿವಾರಕನಾದ ವ್ಯಾಸಪುತ್ರನಾದ ಶುಕಮುನಿಯನ್ನು ವಂದಿಸುವೆನು ಎಂದನು. ಇದು 12ನೆಯ ಅಧ್ಯಾಯವು. ಇದರೊಂದಿಗೆ ದ್ವಾದಶ ಸ್ಕಂದವು ಸಮಾಪ್ತವು. ಶ್ರೀ ಭಾಗವತವು ಸಮಾಪ್ತವು. ಶ್ರೀ ಕೃಷ್ಣಾಯ ಪರಬ್ರಹ್ಮಣೇ ನಮಃ. ಭದ್ರಂ ಶುಭಂ ಮಂಗಳಂ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.